ಅಯ್ಯ ದೇವ್ರೇ, ಸ್ವಂತ ದುಡಿಮೆಲಿದ್ದ ನಾನು ಮನೆ ಕಟ್ಟಿನಪ್ಪ. ಹುಡುಗರು ಮಕ್ಕಳು ಕೈಗೆ ಬಂದವ, ಮೂರು ಮಕ್ಕಳು. ಸ್ವಂತ ದುಡಿಮೆಲಿದ್ದ ನಾನು ಮಾಡ್ಕೊಂಡ್ ಬಂದು ಭಾಳ ಕಷ್ಟಪಟ್ಟಿನಿ. ಮಕ್ಕಳೇ ಎಲ್ಲಿರಪ್ಪ, ಇಲ್ಲಿ ಬರ್ರಿ. ಏನ್ ಮಾಡಿದ್ರಪ್ಪ ಮುಂಜಾನೆದ್ದು ಕೆಲಸ?
ಈಗ ಹೋದ್ನಪ್ಪ, ಎಣ್ಣೆ ಹೊಡ್ಕೊಂಡ್ ಬರ್ತಾನ.
ಏನ್ ಎಲ್ಲಾರು ಮಾಡಿದ್ರಪ್ಪ?
ಇಲ್ಲ, ಈತ ಕೂಲಿಯರಿಂದ ಹೋತಾನಂತ.
ನಾನು
ಅಂತಾರಪ್ಪ, ಆಟೋದ ಮಂದಿ ಕಳೆ ತೆಗ್ಸಕ.
ನಾನ್ ನೀರ್ ಕಟ್ಟಕ್ ಹೋದ್ನಪ್ಪ.
ಬೇಸ್ ಸ್ವಂತ ಬೇಸ್ ದುಡ್ರಿಯಪ್ಪ, ಕಷ್ಟ ಪಡ್ರಿ.
ಆಯ್ತಪ್ಪ.
ಪೂರ ಬಡತನದಾಗ ಬಂದೀವಿ ನಾವು ನೋಡಿದ್ರ. ಸ್ವಲ್ಪ ನೋಡ್ರಿ, ಮಂದ್ಯಾಗ ಕಲಿಬೇಕು ನಾವು.
ಸರಿಯಪ್ಪ, ನೀವ್ ಹೇಳ್ದಂಗೆ.
ಬೇಸ್ ದುಡ್ರಪ್ಪ.
ಸರಿ ಸರಿ ಸರಿ.
ಬರ್ತ.
ಬೇಸ್ ದುಡ್ರಪ್ಪ. ಹೇಳಿದ ಮಾತು ಮಕ್ಕಳು ಕೇಳಿದ್ರಪ್ಪ, ಚೆನ್ನಾಗಿ ದುಡಿಯಕತ್ತಾರ. ಭಾಳ ಕಷ್ಟಪಟ್ರು. ಟ್ರ್ಯಾಕ್ಟರ್ ತಗೊಂಡ್ರು, ಕಾರ್ ತಗೊಂಡ್ರು, ಎರಡು ಕಾರ್ ತಗೊಂಡ್ರು, ಟ್ರ್ಯಾಕ್ಟರ್ ತಗೊಂಡ್ರು, ಎಲ್ಲ ಬೇಸ ದುಡಿದ್ರಪ್ಪ, ಎಲ್ಲ ಕಷ್ಟಪಟ್ರು ಭಾಳ. ಈ ಸಾಕಪ್ಪ ದೇವ್ರೆ, ಇನ್ನ ಒಂದು ಮನೆ ಆದ್ರೆ ಸಾಕು ನೋಡಪ್ಪ, ಒಂದು ಬಿಲ್ಡಿಂಗ್ ಕಟ್ಟಬೇಕಂತ ಆಸೆ ಆಗ್ಯದಪ್ಪ ದೇವ್ರೆ. ಆಮ್ಯಾಗ ನಾನು ಮೆತ್ತಗಾಯ್ಬಿಟ್ನಪ್ಪ. ದೇವ್ರೆ, ಮೂವರು ಮಕ್ಕಳು ಭಾಳ ಕಷ್ಟಪಟ್ಟು ಎಂಥ ಮನೆ ಕಟ್ಟಿದ್ರು, ಬಿಲ್ಡಿಂಗ್ ಕಟ್ಟಿದ್ರು. ಭಾಳ ಕಷ್ಟಪಟ್ಟರು ಹುಡುಗರು. ಏನು ಮಾಡ್ತು, ಭಾಳ ಮಾತು ಕೇಳಿದ್ರು ನನ್ನ ಮಾತು. ನನ್ನ ಮಾತು ಮೀರಲಿಲ್ಲ ದೇವ್ರೆ. ನೀವು ತಣ್ಣಗ ನಾನು ಮೆತ್ತಗಾಗಿ ನೀ ಪೂರ ಕರ್ಕೊಂಡ್ರೆ ಇವತ್ತೇ ಬರ್ತೀನಿ ದೇವ್ರೆ ನಿಂದಲ್ಲಿಗೆ. ನನ್ನ ಮಕ್ಕಳು ಬೇಸಾಗ್ಯಾರ.
ಮುಂದಕ್ಕೊಂದು JCB ತಗೊಂಡ್ಬಿಡಮಣ, ಕೆಲ್ಸಕ್ಕೆ ಎಲ್ಲ ಏನೋ ಬೇಕಾಗ್ತದ.
JCB ಮತ್ತೆ ಎರಡು ಟಿಪ್ಪರ್ ತಂದ್ ಬಿಡಮ.
ಹೌದಣ್ಣ.
ಬೇಡ, ಇಟ್ಟೆ ತರಂಬ್ರಿ, ಸಣ್ಣದಾತ JCB.
ಏನಾಗ್ತದೆ?
ನಮ್ಮ ಇವ್ರು ಮೂವರು ಹೋದ್ರ.
ಯಾರು?
ಮುತ್ತಣ್ಣ ಮಕ್ಳು ಮೂವರು.
ಹಾ ಹಾ ಹಾ.
ಮೊದ್ಲು ತುಂಬಾ ಕೂಳಿದ್ದಿದ್ದಿಲ್ಲ.
ಹೌದು.
ಏನು ಟ್ರ್ಯಾಕ್ಟ್ರು, ಎರಡು ಕಾರು, ಮನೆ, ಮೊನ್ನೆ ಹೊಸ ಮನೆ ಕಟ್ಟ್ಯಾರ.
ಅಲ್ಲಿ ಕ್ಯಾಂಪಿನ?
ಕ್ಯಾಂಪಿನ ಕಟ್ಟ್ಯಾರ. ಇವ ನೋಡಿ ಮತ್ತೆ ಹೋಗತ್ತೀರಿ ಅಂತ ಟಚ್ ತಗಮ್ಮು, JCB ತಗಮ್ಮ ಅಂತಾರೆ.
ಅದೇನು ಇವ್ರು ದುಡ್ದಾರ ಅನ್ಕಂಡೇನ್ ನೀನು? ಅಯ್ಯೋ, ಖಾತೆ ಜಗ್ಗ್ಯಾದ, ನಿನಗ್ ಗೊತ್ತಿಲ್ಲ ನೀನು. ನೀವು ಅದ್ರಾಗ ಹುಡುಗರು ನೀವೇನಂತೀರಿ, ಏ ಬಡ ಬಡ ದುಡಿದ್ರು ಕಟ್ಟಿದ್ರು. ಅದೇ ಕೊಂಡೆಲ್ಲ ಯೋಲ್ ಮಾಡ್ಕೊಂಡು 8-10 ವರ್ಷ ಆಯ್ತು ಹೊಲ್ದಾಗ ಬಿದ್ದೆ ಅಂತ ಹೇಳ್ತೀನಿ. ನನಗೇ ಇಲ್ಲ. ಆ 4 ವರ್ಷದಾಗ ಎಲ್ಲ ತಗೊಂಡ್ಬಿಡ್ತಾರ. ಆಕೆ ಮುದೇಕಿದ್ದಿಲ್ಲ.
ಯಾರ ಅವ್ರವ್ವ?
ಅವ್ರ ಇದ್ಲಲ್ಲ, ಪೂಜೆ ಮಾಡುವಾಗ ಅದೇನೋ ಹಾವು ಕೊಡ್ ಸೊತ್ಲ ಹಂಗ ಹಿಂಗ ಅಂತಾರ.
ಹೌದು.
ಹಂಗಾಗಿಲ್ಲ ಕೆಲ್ಸ. ಯಾವುದು ಅದು ಜಗಲಿ ಬುಡಕ್ಕಿತ್ತಲ್ಲ ಹಂಡೆ ಹಿಂಗ ಕಿತ್ತಿ ಆ ಮುದಿಯಕಿನ್ನ ಅವ್ರ ತಾಯಿ, ಇವ್ ನಾನಲ್ಲ, ಇವನು ಆ ಮುತ್ತಣ್ಣ ಮಾಡ್ತಾನ ಇವಾಗ ಗಡ್ಡ ಬಿಟ್ಕೊಂಡ್ ದೇವ್ರೇ ದೇವ್ರ ಅಂತ.
ಹಾ, ಹಾ,
ಆ ಮುದಿಯಕಿನ್ನ ಅದ್ರ ದೊಬ್ಬಿ ಬಂಗಾರದ ಅಂಡೆ ತೆಕ್ಕೊಂಡು ಇಟು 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 ಮಾರ್ದಂಗೆಲ್ಲ ಟ್ರ್ಯಾಕ್ಟ್ರು ಅದು ಕಾರು, ಮನೆ ಮಾಡ್ಕೊಂಡ್.
ಕಾರು, ಮನೆ.
ಅಯ್ಯೋ, ಇದು ಏನಿತ್ತು, ತುಂಬಾ ಕೂಳಿದ್ದಿಲ್ಲ ನನ್ನ ಎದುರಿಗೆ.
ಅಂತ ಅಳ್ಳಾಡತ್ತ ಮುತ್ತಣ್ಣ.
ಮತ್ತೆ ಮೊನ್ನೆ ಇಲ್ಲಿ ಮತ್ತೆ ಒಂದ್ 4 ಎಕರೆ ಹೊಲ ತಾಣಿ ಅಂದ್ರು.
ಅದೇ ಇಟ್ಟಿಟ್ಟು ಮಾರೋದು ತಗೊಂಬದು, ಮಾರೋದು ತಗೊಂಬದು.
ಮಂದಿ ಗೊತ್ತಾಗಬಾರ್ದ.
ಹಾ, ಹಂಗಿರ್ತಾವ, ನಿನ್ಗ್ ಗೊತ್ತಾಗೋದಿಲ್ಲ ಅವೆಲ್ಲ.
ಒಟ್ಟ ಅವ್ರ ಅವನ್ ಕುಣ ದಬ್ಬಿ ಬಿಟ್ರಿ.
ಅಯ್ಯ ಪಾಪ ಅನುಭವಿಸ್ತಾನ ಅವನು.
ಒಂದ್ ಅನುಭವಿಸ್ತಾನೆ.
ನನ್ಗ್ ಗೊತ್ತದೆಲ್ಲ. ಸೊತ್ಲು ಹಾರ್ಟ್ ಅಟ್ಯಾಕ್ ಆಯ್ತಂತಂದ್ ಹೇಳಿ ಊರ್ ತುಂಬಾ ಬಿತ್ತಿದ ಇವನು ಮುತ್ತಣ್ಣ.
ಹಿಂಗಾದೇನಿದು?
ಬಾಸಿಯಾರಿ, ಅಲ್ಲಿ ಏನೋ ಟಿಪ್ಪರ್ ಗಿಪ್ಪರ್ ತಂದ್ರಂತ ಮುತ್ತಣ್ಣವ್ರು.
ಎಲ್ಲಿ ಹೊಂಟ್ರ?
ಏ ಮಾಮ?
ಎಲ್ಲಿ ಹೊಂಟ್ರಿ?
ಅದು ಮುತ್ತಣ್ಣ ಅಂತ ಅನ್ನಲ್ಲ, ನಾಕ್ ಟಿಪ್ಪರ್ JCB ತಂದರಂತ, ನೋಡಿ ಬರ್ತೀವಿ.
ಉಂಡು ಬರಕ್ ಹೊಂಟ್ರಿ?
ಅವ್ರ ಮನ್ಯಾಗ ಅಷ್ಟು ಆಸ್ತಿ ಎಲ್ಲ ಮನೆಗಿನ ಕಟ್ಟಿದ್ರು, ರೊಕ್ಕ ಗಿಕ್ಕ ಜಗ್ಗಿಟ್ಟಿದ್ದಂಗಾರಲ್ಲ.
ಅಯ್ಯ, ಇವನಿಗೂನು ಗೊತ್ತಿಲ್ಲ ಬಿಡಪ್ಪ ಅದು.
ಹೌದಾ? ಏನು?
ಏನ ದುಡಿದ್ರ ಏನಾತದ, ಎಲ್ಲ ಗಂಟು ಸಿಕ್ಕದ. ಆಮೇಲೆ ಅವ್ರ ಅಪ್ಪ ಅವ್ನ ಮುತ್ತಣ್ಣೆಲ್ಲ ದೋ ನಂಬರ್ ದಗದ ಮಾಡ್ತಾನ.
ಬಾ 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 ಬಾ.
ಓಸಿ ಬರ್ತೇನ, ದೋ ನಂಬರ್ ದಗದ ಮಾಡ್ತಾನ, ಎಲ್ಲ ಸ್ಮಗ್ಲಿಂಗು ಅದು ಇದು ಅದ ಒಂದು.
ಅದಕ್ಕ ದೊಡ್ಡ ಮನೆ ಕಟ್ಟಾರ.
ಹಂಗಾದ್ರ ತಂತಾರ, ನಾನ್ ನಿನ್ ದುಡಿದ್ರು ಬರ್ತದೇನೋ? ಅರೇ, ನಿನಗೆ 10-20 ವರ್ಷ ಆಯ್ತ ಹೊಲ್ದಾಗ ಮಾಡಕ್, ಏನ್ ಗಳಿಸಿ?
ಹೌದ್ ಮತ್ತೆ.
ಹೆಂಗೆ ಮತ್ತೆ ಯಾವ್ದಾರ ಮಾಡಿದ್ರ ಮುಂದಕ್ ಬರೋದು.
ಹೌದೌದು.
ಹೋಗಿ ಉಂಡ್ ಬರ್ರಪ್ಪ, ನಾವ್ ಅಂತವ್ರದ್ದು.
ಬಾ, ನೀನ್ ಉಣಂತ ಬಾ.
ಏ, ಅಂತವ್ರ ಮನಿಗ್ ನಾನು ಉಂಬಕ್ ಬರೋದಿಲ್ಲ, ಅನ್ಯಾಯದವ್ರ ಮನಿ.
ನಾವ್ ಸ್ವಲ್ಪ ಉಂಡು ಬರ್ತೀವಪ್ಪ.
ಏ, ನನ್ನ ಕೈಲಿ ಆಗೋದಿಲ್ಲ, ನಾ ಉಣಕ್ ಬರೋದಿಲ್ಲ ಅಂತವ್ರ ಮನಿ. ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋದ ಉದ್ದೇಶ, ಎಷ್ಟೋ ಕಷ್ಟಪಟ್ಟು ಬೆಳೆದಿರ್ತದೆ ಕುಟುಂಬ. ಆ ಒಂದು ವ್ಯಕ್ತಿ ಹಗ್ಲು ರಾತ್ರಿ ಅಂದೇ ಮಕ್ಕಳನ್ನ ದುಡಿಸಿ ತಾನು ದುಡಿದು ಉನ್ನತ ಸ್ಥಾನಕ್ಕೆ ಬಂದಿರ್ತಾನೆ. ಇಂಥ ಹಾಳು ಮಾಡುವಂಥ, ಅಪಪ್ರಚಾರ ಮಾಡುವಂಥ ಜನರು ಬಹಳಷ್ಟು ಜನ ಇದ್ದಾರೆ. ಉದ್ಧಾರ ಆಗಿರ್ತಕ್ಕಂಥ ಜನರನ್ನ ನೋಡಿ ಖುಷಿ ಪಡಿ, ನಾವು ಅದೇ ರೀತಿ ಬೆಳೆಯೋಣ ಅನ್ನುವಂಥ ಮನೋ ಭಾವನೆ ನಿಮ್ಮಲ್ಲಿ ಬರಲಿ. ಯಾಕಂದ್ರೆ ಅವ್ರನ್ನ ನೋಡಿ ನಾವು ಸ್ಫೂರ್ತಿ ಆಗ್ಬೇಕು. ಅವ್ರು ಯಾವ ರೀತಿ ಬೆಳಕಿಗೆ ಬಂದ್ರು, ಯಾವ ರೀತಿ ಬೆಳೆದ್ರು ಅನ್ನುವಂಥ ಮನೋಭಾವನೆ ಎಲ್ಲರಲ್ಲಿ ಬರಲಿ. ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.